ಹೊಲದಲ್ಲಿ ಬೆಳೆದು ಅದು ಮಾರ್ಕೆಟಿಗೆ ಸಾಗಣೆ ಮಾಡಿ ಅದಕ್ಕೆ ಏನಾರ ಒಂದು ನಾಲ್ಕು ದುಡ್ಡು ಪಡೆದೇನೆ ಅನ್ನುವಂಥ ಒಂದು ಶ್ರಮದಿಂದ ರೈತ ಬೆಳೆದಿರ್ತಾನೆ. ಇವತ್ತು ಅವನ ಬೆಳೆ ಬೆಳೆದಿರ್ತಕ್ಕಂಥ ಒಂದು ಫಲ ಸಿಗುವಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ಗುಡಾಮ್ದಲ್ಲಿ, ಇದು ಯಾವುದೋ ಒಂದು ಪ್ರೈವೇಟ್ ಕಂಪನಿ ಅಲ್ಲ, ಸರ್ಕಾರದ ಅಧಿಕೃತ ಗುಡಾಮ್ದಲ್ಲಿ ಅವ ತಂದು ಇಟ್ಟಾಗ ಕೂಡ ಅಲ್ಲಿಂದ ಇವತ್ತು ಅಲ್ಲಿ ಚೀಲಗಳು ಹೋಗ್ತಾವಪ್ಪ ಅಂತಂದ್ರೆ ಇವತ್ತು ಮಂಗಮಾಯ ಅಂತಾರಲ್ಲ, ಅಂದ್ರೆ ರೈತರು ಯಾರ ಮೇಲೆ ವಿಶ್ವಾಸ ಇಡಬೇಕು? ಅಂದ್ರೆ ರಸ್ತೆದಾಗ ಇಟ್ಟನಪ್ಪ ಅವ ಕಳುವು ಮಾಡ್ಕೊಂಡು ಹೋಗ್ಯಾನಪ್ಪ ಅಂದ್ರೆ ಒಂದ್ ಭಾಗ, ಅಥವಾ ಯಾವ್ದೋ ಒಂದು ದಲಾಲಿ ಅಂಗಡಿ ಕೊಟ್ಟಿದ್ದಾನ ಅವ ಒಂದು ವ್ಯಾಪಾರಸ್ಥ ಓಡ್ ಹೋಗ್ಯಾನ, ಅವ ಏನ್ರ ಮುಳುಗಿಸ್ಕೊಂಡು ಹೋಗ್ಯಾನಪ್ಪ ಅಂದ್ರೆ ಅದು ಒಂದು ಭಾಗ. ಅದ್ರ ರೈತ ತನ್ನ ಮನೆಯಲ್ಲಿ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ರಸ್ತೆಯಲ್ಲಿ ಇಟ್ಟಾಗ ಏನ್ರ ನಾನು ಬೆಳೆದಿರ್ತಕ್ಕಂಥ ಬೆಳೆ ಯಾರ ತಗೊಂಡು ಹೋಗ್ಯಾರ ಅಂತ ಹೇಳಿ ನಮಗೆ ಅತ್ಯಂತ ನಂಬಿಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ಸರ್ಕಾರದ ಅಧಿಕೃತ ಗುಡಾಣದಲ್ಲಿ ತಂದು ಇಟ್ಟಾಗ ಆ ಗುಡಾಣಿಂದ ಇವತ್ತು ಆ ಚೀಲಗಳು ಹೋಗಿದ ಅನ್ನುವಂಥ ಒಂದು ಸಂಗತಿಯನ್ನು ನೋಡಿದಾಗ ಬಹಳ ನೋವಾಗ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಈ ರೀತಿ ಹೋದಾಗ ಯಾವ ರೀತಿ ಧ್ವನಿ ಎತ್ತಬೇಕನ್ನುವಂಥದ್ದನ್ನ ಇವತ್ತು ರೈತರಿಗೆ ನ್ಯಾಯ ಸಿಗ್ಬೇಕು, ರೈತರ ಜೊತೆ ಹೋರಾಟಗಾರರ ಜೊತೆ ನಾವೆಲ್ಲ ಇರ್ಬೇಕಾಗತ್ತೆ. ಅದಕ್ಕೆ ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಮತ್ತು ಹಸಿರು ಸೇನೆಯವರು ಕೂತ್ಕೊಂಡು ಈ ಒಂದು ಹೋರಾಟ, ರೈತರಿಗೆ ನ್ಯಾಯ ಸಿಗ್ಬೇಕನ್ನುವಂಥ ಹೋರಾಟಕ್ಕೆ ಏನೋ ಪಕ್ಷಾತೀತವಾಗಿ ತಾವೇನು ಪಾಲ್ಗೊಂಡಿದ್ದೀರಿ, ಅದಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ನಿಮಗೆ ಬೆಂಬಲವನ್ನು ನಾವು ಕೊಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಿಮಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇವೆ ನಾವು. ಯಾಕಂದ್ರೆ ಈ ರೀತಿ ಹೋರಾಟಗಳು ಆಗ್ಬೇಕು. ಯಾಕಂದ್ರೆ ನಾವ್ ಯಾವ್ದಾರ ಹೋರಾಟ ಮಾಡತ್ತೀವಪ್ಪ ಅಂದ್ರೆ ಅದಕ್ಕೊಂದು ಏನೋ ಒಂದು ಕಟ್ತಾರೆ ನಮಗೆ, ಬಿಜೆಪಿ ಅವರು ರಾಜಕಾರಣ ಮಾಡ್ತಾರೆ ಅಂತ. ನನಗೆ ಕುಂತ ತಕ್ಷಣ ಬರ್ಬೇಕನ್ನುವಂಥದ್ದನ್ನ ನಾವು ಯೋಚನೆ ಮಾಡಿದ್ವಿ. ಅದು ಅನೇಕ ಸ್ಥಳೀಯ ಮುಖಂಡರೆಲ್ಲ ಬೆಂಬಲ ಕೊಟ್ರು. ಆದ್ರೆ ನಾವು ಏನಾರ ಅಪ್ಪಿತಪ್ಪಿ ಸ್ಟಾರ್ಟಿಂಗ್ ಬಂದ್ಬಿಟ್ಟಿಪ್ಪ ಅಂತಂದ್ರೆ ಇವ್ರು ರಾಜಕಾರಣ ಮಾಡ್ತಾರೆ ಅನ್ನುವಂಥ ಭಾವನೆ ಬರುತ್ತೆ. ಆದ್ರೆ ರೈತ ಯಾವುದೇ ಪಕ್ಷಕ್ಕೆ ಸೇರ್ಕೊಂಡವಲ್ಲ ಅವ ರೈತ.
ಇವತ್ತು ಯಾವುದೇ ಒಂದು ಪಕ್ಷದವರು ರೈತ ನಮ್ಮವಂತಾನೆ, ಅದರ ರೈತ ಯಾವುದೇ ಪಕ್ಷಕ್ಕೆ ಸೇರ್ಕೊಂಡಿಲ್ಲ, ರೈತನಿಗೆ ಎಲ್ಲ ಪಕ್ಷ ಸೇರ್ಕೊಂಡಿದ್ದಾವ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಒಬ್ಬ ರೈತ ಯಾವುದೇ ಪಕ್ಷಕ್ಕೆ ಸೇರ್ಕೊಂಡಿಲ್ಲ. ಇವತ್ತು ರೈತನಿಗೆ ನ್ಯಾಯ ಸಿಗ್ಬೇಕು. ಇವತ್ತೇನು ನಾಳೆ ಜಿಲ್ಲಾಧಿಕಾರಿಗಳು ತಮಗೆ ಬಂದು ಭೇಟಿಗೆನ್ನ ಕೊಡ್ತೀವಿ ಅಂತ ಹೇಳಿದ, ಅವ್ರು ಬಂದು ಭೇಟಿ ಕೊಡಿ. ಅದರ ಗುಡಾನಲ್ಲಿರ್ತಕ್ಕಂಥ ಅಂಕಿ ಸಂಖ್ಯೆಗೆ ಅನುಗುಣವಾಗಿ ಎಲ್ಲರಿಗೂ ರೈತರಿಗೂ ಕೂಡ ಆ ಏನು ಚೀಲಗಳು ಮಾಯ ಆಗಿದಾವೆ, ಅದಕ್ಕೆ ಸಂಪೂರ್ಣವಾಗಿ ಅವ್ರು ಎಷ್ಟು ಚೀಲಗಳು ಇಟ್ಟಿದ್ದಾರ ಆ ಚೀಲ ಕೊಡುವವರೆಗೆ ಕೂಡ ನಾವು ಬಿಡುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾವು. ಯಾಕಪ್ಪ ಅಂದ್ರೆ ಎಲ್ಲ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಧಿಕಾರ ನಡೆಸ್ತಕ್ಕಂಥವ್ರು ಇವತ್ತು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾರೋ ನಾನು ಬರ್ಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಮುಖಂಡರು ಫೋನ್ ಮಾಡಿದ್ರು, ಇನ್ಸೂರೆನ್ಸ್ ಮೂಲಕ ನಾನು ಕೊಡಿಸ್ತೀವಿ ಅನ್ನುವಂಥ ಮಾತನ್ನ. ಇನ್ಸೂರೆನ್ಸಿಗೆ ನಾವು ಒಪ್ಪಲ್ಲ. ಇನ್ಸೂರೆನ್ಸ್ ಕಳುವಾದಾಗ ಬರುತ್ತೆ. ರೈತನ ಪ್ರೈವೇಟ್ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ಸೂರೆನ್ಸ್ ಕ್ಲೇಮ್ ಮಾಡಿ ನಾವು ತೆಗೆದುಕೊಳ್ತೇವೆ. ಅದರ ಸರ್ಕಾರದ ಗುಡಾಣದಲ್ಲಿ ನಾವು ಶ್ರಮದಿಂದ ಮಳೆ ಬಿಸಿಲು ಲೆಕ್ಕಿಸದೆ ಇವತ್ತು ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಇವತ್ತು ನಾವೇನು ಗುಡಾಣದಲ್ಲಿ ಇಟ್ಟಿದ್ದೇವೆ, ಆ ಗುಡಾಣದಲ್ಲಿರ್ತಕ್ಕಂಥ ಎಲ್ಲ ಚೀಲಗಳನ್ನ ಇವತ್ತು ರೈತರಿಗೆ ಕೊಡಬೇಕು ಅನ್ನುವಂಥದ್ದನ್ನ ನಾನು ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕಪ್ಪ ಅಂತಂದ್ರೆ ನಾನು ಇನ್ಸೂರೆನ್ಸಿಗೆ ಒಪ್ಪಲ್ಲ. ಇನ್ಸೂರೆನ್ಸಿಗೆ ಮಾಡುವಂಥ ಪದ್ಧತಿ ಬೇರೆ, ಆದರೆ ಇನ್ಸೂರೆನ್ಸ್ ನಾನು ರೈತರಿಗೆ ಕೊಡಿಸ್ತೀನಿ, ಅದನ್ನು ನಾನು ಒಪ್ಪುದಿಲ್ಲ. ಯಾರು ಇದಕ್ಕೆ ಅಧಿಕಾರಿ ಇದ್ದಾನೆ ಅವನ ಮೇಲೆ ಉನ್ನತ ಕ್ರಮ ಆಗಬೇಕು. ಯಾವ್ದಾರ ಸಂಸ್ಥೆಯಿಂದ ಈ ರೀತಿ ರಾಜ್ಯದಲ್ಲಿ ಎಲ್ಲಿ ನಡಿಬಾರ್ದು. ಎಲ್ಲ ಬೈಲಂಗಲಲ್ಲಿ ಆಗಿದೆ ಅಂತ ಕೇಳಿದೆ ನಾನು, ಇನ್ನೊಂದು ಕಡೆ ರಾಯಚೂರು ಅಥವಾ ಗುಲ್ಬರ್ಗದಲ್ಲಿ ಆಗಿದೆ ಅಂತ ಕೇಳಿದೆ ನಾನು. ಅದೇ ರೀತಿ ಇವತ್ತು ಧಾರವಾಡ ಜಿಲ್ಲೆಯ ಒಂದು ಅಣ್ಣಿಗೇರಿಯ ಒಂದು ಗುಡನಲ್ಲಿ ಕೂಡ ಇವತ್ತಾಗಿದೆ. ಇದು ಮುಂದೆ ಎಲ್ಲಿ ಕೂಡ ಆಗ್ಬಾರ್ದು. ಸರ್ಕಾರದ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ಎಲ್ಲರ ಈ ರೀತಿ ರೈತರು ಇಟ್ಟಿರ್ತಕ್ಕಂಥ ಒಂದು ಬೆಳೆಗಳನ್ನ ಯಾರ ಒಂದು ಚೀಲ ಇವತ್ತು ಆ ಕಡೆ ಈ ಕಡೆ ಮಾಡಿದ್ರೆ ಅದಕ್ಕೆ ಉಗ್ರವಾಗಿರ್ತಕ್ಕಂಥ ಕಾನೂನನ್ನ ತೆಗೆದುಕೊಂಡು ಬಂದು ಇವತ್ತು ರೈತರ ಜೊತೆ ಚೆಲ್ಲಾಟ ಆಡಬಾರ್ದು ಅನ್ನುವಂಥ ಮಾತನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಗಮನಿಸಬೇಕು. ಇವತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕ ಇಲಾಖೆಯವರು ಗಮನಿಸಬೇಕು. ಇವತ್ತು ಏನು ನಾನು ಇಲ್ಲಿ ಬಂದು ಭೇಟಿಯನ್ನ ಕೊಟ್ಟು ಬೆಂಬಲವನ್ನು ಕೊಟ್ಟಿದ್ದೇವೆ. ಈ ಬೆಂಬಲ ಕೊಟ್ಟು ಹೋಗುದು ಅಷ್ಟೇ ಅಲ್ಲ, ಹದಿನೈದು ಇಪ್ಪತ್ತು ದಿವಸದೊಳಗೆ ಆ ರೈತರಿಗೆ ಮಾಲ್ ಮುಟ್ಟಬೇಕು.
ಅವ್ರು ಮುಟ್ಟದೆ ಹೋದ್ರೆ ಮುಂದೆ ನಾವು ತೆಗೆದುಕೊಳ್ತೇವೆ. ನಾವು ಯಾವ ರೀತಿ ಕಾನೂನನ್ನ ಕ್ರಮ ಜರುಗಿಸ್ಬೇಕು ನಾವು ಜರುಗಿಸ್ತೇವೆ. ಇವತ್ತು ನಾವು ಇದೇ ರೀತಿ ಇವತ್ತು ನವಲಗುಂದ ಗುಡ್ಡವನ್ನ ಅನಧಿಕೃತವಾಗಿ ತೆಗಿತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅದು ನಾನು ಪಾರಂಪರಿಕ ಗುಡ್ಡ, ಅದು ನವಲಗುಂದ ಜನರ ಗುಡ್ಡ, ಈ ರಾಜ್ಯದ ಜನರ ಗುಡ್ಡ, ಅದಕ್ಕೆ ಒಂದು ಒಂದು ಟ್ರಿಪ್ ಕೂಡ ಅದನ್ನ ಮಣ್ಣು ತೆಗಿಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡುದಿಲ್ಲ ಅಂತ ಹೇಳಿದ್ವಿ. ಅದನ್ನು ಬಂದ್ ಕೂಡ ನಾವು ಮಾಡಿಸಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕಂದ್ರೆ ನಾವು ಸುಮ್ಮನೆ ಹುಡುಗಾಟಕ್ಕೆ ರಾಜಕಾರಣ ಮಾಡೋರಲ್ಲ. ಇವತ್ತು ರೈತರಿಗೆ ಅನ್ಯಾಯ ಆದಾಗ ರೈತರ ಜೊತೆ ನಾವು ಹೋಗ್ತೇವೆ. ಇವತ್ತು ಹಸಿರು ಸೇನೆಯವರು ರಸ್ತೆಯಲ್ಲಿ ಕೂತ್ಕೊಂಡ್ರೆ ನಮ್ಮನ್ನು ಕರೆದ್ರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ನಿಮ್ ಜೊತೆ ಇರ್ತೇವೆ ಅನ್ನುವಂಥ.